Hi, welcome back to my channel Lucky Tiffins. ಇಂದಿನ ಅಡಿಗೆ ಸಿಹಿ ಗೆಣಸಿನ ಕಟ್ಲೇಟ್. ಮೊದಲಿಗೆ ಒಂದೆರಡು ಗೆಣಸನ್ನು ಮತ್ತು ಸ್ವಲ್ಪ ಅವರೆಕಾಳನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳಿ ಕುಕ್ಕರಲ್ಲಿ. ಎರಡು ವಿಷಲ್ ಆಗಲಿ, ಚೆನ್ನಾಗಿ ಬೆಂದಿರುತ್ತೆ. ನಂತರ ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ, ಚೆನ್ನಾಗಿ ಕೈಯಲ್ಲೇ ಮಾಡ್ಕೊಳ್ಳಿ. ಅವರೆಕಾಳು ಮತ್ತು ಗೆಣಸು ಎರಡು ಸಮ ಪ್ರಮಾಣದಲ್ಲಿ ಚೆನ್ನಾಗಿ ಇದಾಗಬೇಕು. ಈಗ ಕಲಸಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ನಂತರ ಒಂದು ಬಟ್ಟಲು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನು ಅಚ್ಚ ಖಾರದ ಪುಡಿ, ಒಂದು ಸ್ಪೂನು ಧನಿಯಾ ಪೌಡರ್, ಒಂದು ಸ್ಪೂನು ಗರಂ ಮಸಾಲ ಪೌಡರ್ ಹಾಗೂ ಒಂದು ಸ್ಪೂನು ಅರಿಶಿನ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎಲ್ಲನೂ ಕಲಿಸ್ಕೊಳ್ಳಿ. ಈಗ ರೆಡಿಯಾಗಿದೆ. ನಂತರ ಒಂದೆರಡು ಮೊಟ್ಟೆ ಹಾಕ್ಕೊಂಡು ಅದು ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಒಂದು ಮೊಟ್ಟೆ ಆದ್ರೂ ಸಾಕಾಗುತ್ತೆ. ಒಂಥರ ಸ್ವಲ್ಪ ರವೆ, ನಂತರ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಉಂಡೆಗಳಾಗಿ ಮಾಡಿಕೊಂಡು ಅದನ್ನು ಎಷ್ಟು ಗಾತ್ರ ಇದೆ ಸ್ವಲ್ಪ ಕೈಯಲ್ಲೇ ತಟ್ಕೊಕೊಳ್ಳಿ, ಸ್ವಲ್ಪ ದಪ್ಪಾಗಿರಲಿ. ನಂತರ ಅದನ್ನು ಮೊಟ್ಟೆ ಕಲಸಿರ್ತೀವಲ್ಲ ಅದಕ್ಕೆ ಚೆನ್ನಾಗಿ ಕವರ್ ಮಾಡಿಕೊಂಡು ನಂತರ ರವೆಯಲ್ಲಿ ಫುಲ್ ಕವರ್ ಮಾಡಬೇಕು. ನಂತರ ಈಗ ಪ್ಯಾನಲ್ಲಿ ಹಾಕಿ ಅದೇ ಥರ ಎಲ್ಲನೂ ಮಾಡ್ಕೋಬೇಕು. ಮೊಟ್ಟೆ ಏನಾರು ತಿಂದೇ ಹೋದವರು ಅದಕ್ಕೆ ಕಾರ್ನ್ಫ್ಲೋರು ಸಾಕು. ನೀವು ಹಿಟ್ಟಿಗೆ ಹಾಕ್ಕೊಂಡು ಕಲಿಸ್ಕೊಂಡ್ರು ಕಾರ್ನ್ಫ್ಲೋರ್ ಸ್ವಲ್ಪ, ನಂತರ ನೀರು ಹಾಕ್ಕೊಂಡು ಕಾರ್ನ್ಫ್ಲೋರಲ್ಲಿ ಸ್ವಲ್ಪ ಚೆನ್ನಾಗಿ ಅದೇ ಥರ ಮೊಟ್ಟೆಲಿ ಹೇಗೆ ಮಾಡಿದ್ದೀವೋ ಅದೇ ಥರ ಮಾಡ್ಕೋಬೇಕು. ಮೊಟ್ಟೆಲಿ ಮಾಡಿದ್ರೇ ಚೆನ್ನಾಗಿರುತ್ತೆ. ನಂತರ ಈಗ ಅದನ್ನು ಉಲ್ಟಾ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿ ಸ್ವಲ್ಪ ತಳೆ ಹಿಡಿದಿರೋ ಬೇಯಿಸ್ಕೊಳ್ಳಿ.
ಚೆನ್ನಾಗಿ ಬೇಯ್ತದೆ. ನಂತರ ಸ್ವಲ್ಪ ಹಿಂಡಿ ತಗೊಳ್ಳಿ, ಅದೇನು ಎಣ್ಣೆ ಬರಲ್ಲ. ಕಟ್ಲೆಟ್ ಚೆನ್ನಾಗಿ ಬೆಂದ್ರೇ ಚೆನ್ನಾಗಿರುತ್ತೆ. ಈಗ ಆಗಿದೆ. ನಂತರ ಅದೇ ಥರ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.